ಕೂಡಲ ಸಂಗಮ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ ಪ್ರಕರಣಕ್ಕೆ ಸಂಬಂಧ ಹುನಗುಂದ ಪಟ್ಟಣದಲ್ಲಿ ಸಭೆ ಕರೆಯಲಾಗಿದೆ. ಪಂಚಮಸಾಲಿ ಪೀಠಾಧ್ಯಕ್ಷ ಬಸವ ಜಯ ಮೃತ್ಯುಂಜಯ ಜಯ ಸ್ವಾಮೀಜಿ ಹಾಗೂ ಸ್ವಾಮೀಜಿ ಪರ ಭಕ್ತರು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಪೀಠಕ್ಕೆ ಬೀಗ ಹಾಕಿದ ಬಗ್ಗೆ, ಎಫ್ಐಆರ್ ಹಾಕಿದ ಬಗ್ಗೆ ಮತ್ತು ಮುಂದಿನ ನಿರ್ಧಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಕೂಡಲೇ ಪಂಚಮಸಾಲಿ ಪೀಠದ ಬಗ್ಗೆ ಬೀಗ ತೆರೆಯಬೇಕು ಅಂತ ಮಾಜಿ ಸಚಿವ ಸಿಸಿ ಪಾಟೀಲ್ ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿ ಕೊಡಿಸುವುದಾಗಿ ಹೇಳಿದ್ರು. ಇಪ್ಪತ್ನಾಲ್ಕು ಗಂಟೆಯೊಳಗಡೆ ಮೀಸಲಾತಿ ಕೊಡಿಸುವುದಾಗಿ ಘೋಷಿಸಿದ್ರು. ಎರಡು ವರ್ಷಗಳಾದರೂ ಕಾಂಗ್ರೆಸ್ ಮೀಸಲಾತಿ ಘೋಷಿಸಿಲ್ಲ. ಈಗ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿರುವುದು ಸರಿಯಲ್ಲ ಅಂತ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಸಿಸಿ ಪಾಟೀಲ್ ಕಿಡಿಕಾರಿದ್ದಾರೆ. ಮೈಸೂರಲ್ಲಿ ವೈದ್ಯರ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆ ನಡೆಸಿದ್ದಾರೆ. ಚಾಮರಾಜ ಜೋಡಿ ರಸ್ತೆ ಪಿಎಚ್ಸಿ ಮುಂದೆ ಪ್ರೊಟೆಸ್ಟ್ ಮಾಡಿದ್ದಾರೆ. ಚಿಕಿತ್ಸೆಗೆ ಬಂದ ರೋಗಿಗಳು ಡಾಕ್ಟರ್ ಮಹಾಲಕ್ಷ್ಮಿ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ವೇಳೆ ಸಾರ್ವಜನಿಕರ ಪ್ರತಿಭಟನೆಯ ವಿಷಯ ತಿಳಿದು ಡಿಎಚ್ಒ ಕುಮಾರಸ್ವಾಮಿ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿದ್ದಾರೆ. ಬಳಿಕ ಡಿಎಚ್ಒ ರೋಗಿಗಳ ಬಳಿ ವೈದ್ಯರನ್ನ ಬದಲಾಯಿಸುವ ಭರವಸೆ ನೀಡಿದ್ದಾರೆ. ಕೋರಮಂಗಲ ಪೊಲೀಸರು ಅಂತಾರಾಜ್ಯ ಹೈಡ್ರೋ ಗಾಂಜಾ ಪೆಡ್ಲರ್ ಅನ್ನ ಬಂಧಿಸಿದ್ದಾರೆ. ಬಂಧಿತ ಆಂಟೋನಿ ಮ್ಯಾಥ್ಯೂ ಕೇರಳದ ಕೊಟ್ಟಾಯ ಮೂಲದವನಾಗಿದ್ದು, ರಸ್ತೆ ಬದಿಯಲ್ಲಿ ಬುಲೆಟ್ ಬೈಕ್ ನಿಲ್ಲಿಸಿಕೊಂಡು ಗಾಂಜಾ ಪೆಡ್ಲಿಂಗ್ ನಡೆಸ್ತಾ ಇದ್ದ. ಬಂಧಿತ ಇಂಗ್ಲಿಷ್ ಸ್ನಾತಕೋತ್ತರ ಪದವಿ ಪಡೆದಿದ್ದು, ಒಂದು ಗ್ರಾಂ ಹೈಡ್ರೋ ಗಾಂಜಾವನ್ನ ಮೂರರಿಂದ ಐದು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದ. ಬಂಧಿತನಿಂದ ಒಂದು ಕೋಟಿ ಮೌಲ್ಯದ ಒಂದು ಕೆಜಿ ಎಂಟು ಗ್ರಾಂ ಹೈಡ್ರೋ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಕೆಪಿಸಿಸಿ ಸಭೆ ಬಳಿಕ ಸಚಿವ ಮಧು ಬಂಗಾರಪ್ಪ republic kannada ಜೊತೆ ಮಾತನಾಡಿದ್ದಾರೆ. ನನ್ನ ಇಲಾಖೆ ಬಗ್ಗೆ ಬಹಳ ಸುರ್ಜೇವಾಲಾ ಖುಷಿಪಟ್ಟರು. ನನಗೆ ಏನು ಟಾರ್ಗೆಟ್ ಕೊಟ್ಟಿದ್ರು ಅದಕ್ಕಿಂತ ಹೆಚ್ಚಾಗಿ ಮಾಡಿದ್ದೇನೆ. ಎಐ ಬಳಕೆ ಬಗ್ಗೆ ಒತ್ತು ನೀಡೋದಕ್ಕೆ ಸಲಹೆ ನೀಡಿದ್ದಾರೆ. ಈ ಹಿಂದೆ ಸಾವಿರಾರು ಶಾಲೆಗಳಿಗೆ ಅನುದಾನ ಕೊರತೆಯಿತ್ತು. ನಾವು ಬಂದ ಮೇಲೆ ವಿಕಾಸ ಯೋಜನೆಯ ಅಡಿಯಲ್ಲಿ ಪೂರ್ಣ ಮಾಡಿದ್ದೇವೆ ಅಂತ ಹೇಳಿದ್ರು. ಈ ವರ್ಷ ಕಲಿಕೆಗೆ ಒತ್ತು ಕೊಡಿ ಅಂತ ಹೇಳಿದ್ದಾರೆ ಎಂದರು. ಮಂಗಳೂರು ನಗರದ ಕೋಡಿಯಾಲ ಬೈಲ್ನಲ್ಲಿ ಜಿಲ್ಲಾ ಕಾರಾಗೃಹದಲ್ಲಿ ಸಹ ಕೈದಿಗಳಿಂದ ಹಪ್ತಾ ವಸೂಲಿ ನಡೀತಾ ಇದೆ. ವಿಚಾರಣಾಧೀನ ಕೈದಿ ಮಿಥುನ್ ಎಂಬಾತನ ಮೇಲೆ ಸಹ ಕೈದಿಗಳಾದ ದಿಲೇಶ್ ಮತ್ತು ಲಾಯಿ ವೆಗನ್ ಹಲ್ಲೆ ನಡೆಸಿ ಬೆದರಿಕೆ ಹಾಕಿದ್ದಾರೆ. ಜೊತೆಗೆ ಗೂಗಲ್ ಪೇ ಮೂಲಕ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿಸಿಕೊಂಡಿದ್ದಾರೆ. ಈ ಕುರಿತು ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೂಡಬಿದ್ರೆ ಖಾಸಗಿ ಕಾಲೇಜಿನ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಪ್ರಕರಣ ಸಂಬಂಧ ಮಹಿಳಾ ಆಯೋಗಕ್ಕೆ ನೊಂದ ಯುವತಿ ದೂರು ನೀಡಿದ್ದಾಳೆ. ದೂರಿನಲ್ಲಿ ಉಪನ್ಯಾಸಕರೇ ಅತ್ಯಾಚಾರ ಮಾಡಿರುವುದಾಗಿ ಆರೋಪ ಮಾಡಿದ್ದಾಳೆ. ಮಾರತ್ತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಯುವತಿ ಕೇಸ್ ದಾಖಲಿಸಿದ್ದು, ಈ ಸಂಬಂಧ ಇಬ್ಬರು ಉಪನ್ಯಾಸಕರು, ಆತನ ಸ್ನೇಹಿತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳು ಹೂತಿದ್ದಾರೆ ಎನ್ನಲಾದ ಆರೋಪದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ದಕ್ಷಿಣ ಕನ್ನಡ ಪೊಲೀಸ್ ಅಧೀಕ್ಷಕರಿಗೆ ಒಂದು ಪತ್ರ ಬರೆದಿದ್ದಾರೆ. ಈ ಪತ್ರ ಈ ಪ್ರಕರಣ ಸಂಬಂಧ ಪೂರ್ಣ ವಿವರಣೆ ನೀಡುವಂತೆ ನಾಗಲಕ್ಷ್ಮಿ ಚೌಧರಿ ಪತ್ರದಲ್ಲಿ ಕೋರಿದ್ದಾರೆ. ಪತ್ರ ತಲುಪಿದ ನಾಲ್ಕು ದಿನಗಳೊಳಗೆ ವಿವರಣೆ ನೀಡುವಂತೆ ಪೊಲೀಸ್ ಇಲಾಖೆಗೆ ತಿಳಿಸಿದ್ದಾರೆ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೂವತ್ತೈದು ಐಪಿಎಸ್ ಅಧಿಕಾರಿಗಳ ವರ್ಗಾವಣೆಗೊಳಿಸಲು ಆದೇಶ ಹೊರಡಿಸಲಾಗಿದೆ. ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತ ಅಜಯ್ ಹಿಲೋರಿ, ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತರಾಗಿ ಕಾರ್ತಿಕ್ ರೆಡ್ಡಿ, ಕೇಂದ್ರ ವಿಭಾಗದ ಡಿಸಿಪಿಯಾಗಿ ಅಕ್ಷಯ್ ಅಕಾಯ್ ವೈಟ್ ವೈಟ್ಫೀಲ್ಡ್ ಡಿಸಿಪಿಯಾಗಿ ಕೆ ಪರಶುರಾಮರನ್ನ ವರ್ಗಾವಣೆಗೊಳಿಸಲು ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಸಿಗಂದೂರು ಚೌಡೇಶ್ವರಿ ಸೇತುವೆ ನಿತಿನ್ ಗಡ್ಕರಿ ಅವರಿಂದ ಶಂಕುಸ್ಥಾಪನೆಯಾಗಿ ಅವರಿಂದಲೇ ಲೋಕಾರ್ಪಣೆಯಾಗಿದೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಸಂತಸ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರ ಬಹಿಷ್ಕಾರ ಎನ್ನುವ ರೀತಿಯಲ್ಲಿ ಅಸಹಕಾರ ನೀಡಿದ್ದಾರೆ. ಲೋಕೋಪಯೋಗಿ ಸಚಿವರು ಸಾಗರಕ್ಕೆ ಬಂದು ವಾಪಸ್ ಹೋಗಿದ್ದಾರೆ. ನನ್ನದೇನು ಸಹಕಾರ ಇಲ್ಲ ಅಂತ ಕಸಿಬಿಸಿ ಆಗಿರಬಹುದು ಅಂತ ಜಿಲ್ಲಾ ಉಸ್ತುವಾರಿಗಳು ಕೂಡ ಬಂದಿಲ್ಲ ಅಂತ ಕೇಳಿದ್ದಾರೆ.
ಇದೊಂಥರ ಈ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ವಿಧ್ವಂಸಕ ಕೃತ್ಯ ಇದ್ದಂಗೆ. ಕೊನೆಯ ಕ್ಷಣದಲ್ಲಿ ಅಷ್ಟೆಲ್ಲ ತಯಾರಿ ಮಾಡಿ, ಅಷ್ಟೆಲ್ಲ ಜನ ಸೇರಿಸುವ ವ್ಯವಸ್ಥೆ ಆಗಿ, ಪೂಜೆ ಪುರಸ್ಕಾರಗಳಾಗಿ ನಡೀತಾ ಇದೆ. ನಮ್ಮ ಹಿಂದೂ ಪದ್ಧತಿ ಪ್ರಕಾರ ಶರಾವತಿ ಅಂದ್ರೆ, ಮಲೆನಾಡು ಅಂದ್ರೆ ನಾವು ಒಂದ್ಸಲ ದೈವ ಭಕ್ತರೆ. ಶರಾವತಿನೇ ದೇವರಂತ ತಿಳ್ಕೊಂಡವ್ರು ನಾವು. ನಮ್ಗೆ ಯಾಕೆ ಮುಳುಗಡೆ ಶಾಪ ಆಗಿದೆ, ಅದೊಂದ್ ಕಡೆ ಇರ್ಲಿ ಹಾಗೆ ತಿಳ್ಕೊಂಡು ಪೂಜೆ ಪುರಸ್ಕಾರಗಳು ಬೆಳಗಿನ ನಡೀತಾ ಇದೆ. ಅದ್ರಲ್ಲಿ ಭಾಗವಹಿಸಕ್ ಬಂದಿದ್ದಾರೆ. ಬಂದವರು ವಾಪಸ್ ಹೋಗೋದು ಅಂದ್ರೆ ಕೊನೆಯ ಕ್ಷಣದಲ್ಲಿ ಇದು ವಿಧ್ವಂಸಕ ಕೃತ್ಯ ಅನ್ಬೇಕಾ ಏನ್ ಅನ್ಬೇಕು? ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಜಿಲ್ಲಾ ಪಿ ಡಬ್ಲ್ಯೂ ಮಿನಿಸ್ಟರ್ ಪಾತ್ರ ಇದೆ ಅನ್ನೋದಕ್ಕೆ ನಾನು ತಯಾರಿಲ್ಲ. ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕೀಳರಿಮೆಯಿಂದಾಗಿ ಶಾಸಕರು ತಮ್ಮ ಯಾವುದೇ ಏನು ಸಹಕಾರ ಇಲ್ಲ ಅನ್ನೋದಕ್ಕಾಗಿ ಈ ತರ ಆಗಿದೆ. ಇದೊಂಥರ.
ಹದಿನೆಂಟು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಅಧ್ಯಯನ ಮುಗಿಸಿದ ಶುಭಾಂಶು ಶುಕ್ಲಾ ಟೀಮ್ ಭೂಮಿಗೆ ವಾಪಸ್ಸಾಗಿದ್ದಾರೆ. ಕ್ಯಾಲಿಫೋರ್ನಿಯಾದ ಸಮುದ್ರದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಜೂನ್ ಇಪ್ಪತ್ತೈದರಂದು ಆಕ್ಸಿಯಂ ಫೋರ್ ಉಡಾವಣೆ ಮೂಲಕ ಬಾಹ್ಯಾಕಾಶಕ್ಕೆ ತೆರಳಿದ್ರು. ಇದೀಗ ಗಗನಯಾತ್ರಿಗಳಾಗಿರುವ ಕ್ಯಾಲಿಫೋರ್ನಿಯಾ ಲ್ಯಾಂಡ್ ಆಗಿದ್ದಾರೆ. ಶುಭಾಂಶು ಶುಕ್ಲಾ ಸಾಧನೆಯನ್ನ ವಿಶ್ವವೇ ಕೊಂಡಾಡ್ತಾ ಇದೆ.
ಗೋಕರ್ಣ ಗುಹೆಯಲ್ಲಿ ರಷ್ಯಾ ಮಹಿಳೆ ಪತ್ತೆ ಕೇಸ್ ಸಂಬಂಧ ಪೊಲೀಸರಿಗೆ ರಷ್ಯಾ ಮಹಿಳೆ ಭಾವನಾತ್ಮಕ ಪತ್ರ ಬರೆದಿದ್ದಾಳೆ. ಒತ್ತಡದ ಬದುಕು ಬಿಟ್ಟು ಏಕಾಂತದಲ್ಲಿ ಕಳೀತಾಗಿದ್ದೆ. ನನ್ನ ಮಕ್ಕಳು ನಿಸರ್ಗ ನೋಡಿ ಖುಷಿ ಪಡ್ತಾಗಿದ್ರು, ಹಾವುಗಳನ್ನು ಕಂಡು ಮಕ್ಕಳು ಖುಷಿ ಪಡ್ತಾಗಿದ್ರು ಅಂತ ರಷ್ಯಾ ಮಹಿಳೆ ನೀನಾ ಕುಟೀನ್ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಶಿವಮೊಗ್ಗದ ಚಂದ್ರಗುತ್ತಿ ಗ್ರಾಮದ ಸಿದ್ದಾಪುರ ರಸ್ತೆಯಲ್ಲಿ ಗಾಳಿ ಮಳೆ ಅವಾಂತರಕ್ಕೆ ಮರ ಧರಾಶಾಹಿಯಾಗಿದೆ. ಗಾಳಿ ಮಳೆಗೆ ಓಮ್ನಿ ಕಾರ್ ಮೇಲೆ ಬೃಹತ್ ಮರ ಉರುಳಿ ದೊಡ್ಡ ಅವಘಡವೇ ಸಂಭವಿಸಿದೆ. ಮರ ಉರುಳಿ ಬಿದ್ದು ಸಂಪೂರ್ಣ ಜಖಂಗೊಂಡಿದೆ. ಪರಿಣಾಮ ಇಬ್ಬರಿಗೆ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ನಮ್ಮ ಇವತ್ತರ ಟಿ ಅವ್ರ ಮಾಡ.
ಪರಶುರಾಮ್ ಥೀಮ್ ಪಾರ್ಕ್ ಕುರಿತು ಕಾರ್ಕಳ ಶಾಸಕ ವಿ ಸುನೀಲ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಂಗ್ರೆಸ್ ನಿರಂತರವಾಗಿ ಮಾಡಿದ ಆರೋಪ ಸುಳ್ಳಾಗಿದೆ. ಚಾರ್ಜ್ ಶೀಟ್ ಮುಖಾಂತರ ಅದು ಸಾಬೀತಾಗಿದೆ. ಸ್ಥಳೀಯ ನಾಯಕರ ಆರೋಪ ಕೇಳಿ ಕಾಂಗ್ರೆಸ್ ರಾಜ್ಯದ ನಾಯಕರು ಕೂಡ ಟೀಕಿಸಿದ್ರು. ಕಟ್ಟು ಕಥೆಯನ್ನ ಸೃಷ್ಟಿಸುವ ಪ್ರಯತ್ನಗಳಿಗೆ ಸೋಲಾಗಿದೆ ಅಂತ ಹೇಳಿದ್ದಾರೆ.
ಅಧಿಕಾರಿಗಳು ಉತ್ತರ ಕೊಡಬೇಕು. ಅಗ್ರಿಮೆಂಟ್ ಮಾಡಿರುವಂತದ್ದು ನಿರ್ಮಿತಿ ಕೇಂದ್ರ ಮತ್ತು ಡಿ ಸಿ ಅವರು. ಯಾವ ಅಗ್ರಿಮೆಂಟ್ಗಳಲ್ಲಾಗಿತ್ತು, ಏನ್ ವ್ಯತ್ಯಾಸ ಆಗಿದೆ ಅನ್ನೋದು ತನಿಖೆಗಳಲ್ಲಾಗಿ. ತನಿಖೆನಲ್ಲಿ ಎಲ್ಲೂ ಕೂಡ ವ್ಯತ್ಯಾಸ ಮಾಡಬೇಡಿ. ತನಿಖೆನಲ್ಲಿ ನಾವೆಲ್ಲೂ ಕೂಡ ಹಸ್ತಕ್ಷೇಪ ಮಾಡುವಂತ ಪ್ರಶ್ನೆನೇ ಇಲ್ಲ. ಇನ್ನೂ ಯಾವ ಬೇಕಾದ ತನಿಖೆ ಏನಾದ್ರೂ ಮಾಡಿ. ಆದ್ರೆ ಒಟ್ಟಾರೆ ಯಾವುದನ್ನ ಕಾಂಗ್ರೆಸ್ ಹೇಳ್ತಾ ಇತ್ತು, ಇದನ್ನು ಫೈಬರ್ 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 ಅಂತ ಏನ್ ಕಾಂಗ್ರೆಸ್ ಹೇಳ್ತಾ ಇತ್ತು, ಈ ಆರೋಪ ಇವತ್ತು ಕುಸಿದು ಬಿದ್ದಿದೆ. ಇನ್ನು ಯಾವ ಲೋಹದಿಂದ ಆಗಬೇಕು, ಎಷ್ಟು ಟನ್ ಇರಬೇಕದು, ಇನ್ನು ಯಾವ ಗುಣಮಟ್ಟ ಇರಬೇಕು ಅನ್ನುವಂಥದ್ದು ತನಿಖೆ ಮಾಡ್ಲಿ, ಅದನ್ನ ಇಲಾಖೆಗಳೇ ಉತ್ತರ ಕೊಡ್ಲಿ. ಹಾಗಾಗಿ ನಾನು ಒಟ್ಟಾರೆ ಆಗ್ರಹಿಸುವಂತದ್ದು, ಪ್ರವಾಸೋದ್ಯಮ ಎರಡೂವರೆ ವರ್ಷ ಸತ್ತೋಯ್ತು ಕಾರ್ಕಳದ್ದು. ಇನ್ನಾದ್ರೂ ಇದನ್ನ ಈ ಆರೋಪಗಳನ್ನ ಬದಿಗಿಟ್ಟು ದಯಮಾಡಿ ತನಿಖೆ ಅದ್ರ ಪಾಡಿಗೆ ಅದ್ ನಡೀಲಿ. ಪ್ರವಾಸೋದ್ಯಮಕ್ಕೆ ಇದನ್ನ ಬಿಟ್ಟುಕೊಡ್ಲಿಕ್ಕೆ ಬೇಕಾದಂತ ಎಲ್ಲ ಕಾರ್ಯಗಳನ್ನ ಕಾಂಗ್ರೆಸ್ ಮಾಡಬೇಕು.